ಎಲ್ಲರಿಗೂ ಕುತೂಹಲ ಇರುತ್ತೆ ಕಿಡ್ನಿ ಟ್ರಾನ್ಸ್ಪ್ಲಾಂಟನ್ನು ಹೇಗೆ ಮಾಡ್ತಾರೆ ಅಂತ. ಕಿಡ್ನಿ ಟ್ರಾನ್ಸ್ಪ್ಲಾಂಟನ್ನು ಮಾಡುವಾಗ ನಾವು ಕಿಡ್ನಿ ಕೊಡುವ ದಾನಿ ಹಾಗೂ ಕಿಡ್ನಿಯನ್ನು ಹಾಕಿಸಿಕೊಳ್ಳುವಂಥ ರೆಸಿಪಿಯೆಂಟ್ ಅಂತ ಕರಿತೇವೆ. ಅವರನ್ನು ಒಂದರ ಪಕ್ಕದಲ್ಲೊಂದು ಆಪರೇಷನ್ ಥಿಯೇಟ್ರಲ್ಲಿ ಎರಡೂ ಆಪರೇಷನ್ಗಳನ್ನು ನಾವು ಸೈಮಲ್ಟೇನಿಯಸ್ ಆಗಿ ಶುರು ಮಾಡ್ತೇವೆ. ಕಿಡ್ನಿಯ ದಾನಿಯಿಂದ ನಾವು ಕಿಡ್ನಿ ತೆಗಿಲಿಕ್ಕೆ ಲ್ಯಾಪ್ರೋಸ್ಕೋಪಿ, ರೋಬೋಟಿಕ್ ಹಾಗೂ ಓಪನ್ ತಂತ್ರಜ್ಞಾನಗಳು ಇರುತ್ತವೆ. ಆದರೆ ಇತ್ತೀಚೆಗೆ ನಾವು ಲ್ಯಾಪ್ರೋಸ್ಕೋಪಿ ಮತ್ತು ರೋಬೋಟಿಕ್ ತಂತ್ರಜ್ಞಾನಗಳನ್ನು ಮಾತ್ರ ಮಾತ್ರ ಉಪಯೋಗಿಸಿ ಆ ಚಿಕ್ಕ ಚಿಕ್ಕ ಗಾಯಗಳ ಮೂಲಕ ನಾವು ಕಿಡ್ನಿಯನ್ನು ದಾನಿಯ ಮೂಲಕ ದಾನಿಯಿಂದ ನಾವು ತೆಗೆದುಕೊಳ್ತಾ ಇದ್ದೇವೆ. ಇದರಿಂದ ಕಿಡ್ನಿ ಕೊಡುವಂಥ ದಾನಿಗೆ ತುಂಬ ಉಪಯೋಗಗಳಿದೆ. ಏನಪ್ಪ ಅಂತಂದರೆ ಅವರು ಬೇಗ ಕೆಲಸಕ್ಕೆ ಮರಳ್ಬೋದು, ಗಾಯ ತುಂಬ ದೊಡ್ಡದಾಗೋದಿಲ್ಲ, ಮತ್ತು ರಿಕವರಿ ಟೈಮ್ ಅಂತ ಹೇಳ್ತೇವಲ್ಲ, ಅದು ತುಂಬ ಕಡಿಮೆ ಸಮಯದಲ್ಲಿ ಅವರು ತಮ್ಮ ನಾರ್ಮಲ್ ಆ್ಯಕ್ಟಿವಿಟಿಗೆ ಮರಳ್ಬೋದು. ಮತ್ತು ಹಾಸ್ಪಿಟಲೈಸೇಷನ್ ಟೈಮ್, ಹಾಸ್ಪಿಟಲಲ್ಲಿ ಫಾರ್ಟಿ ಏಯ್ಟ್ ಅವರ್ಸ್ಗೆ ಅವರು ಡಿಸ್ಚಾರ್ಜ್ ಆಗಿ ಮನೆಗೆ ಮರಳ್ಬೋದು. ನಾವು ಕಿಡ್ನಿಯನ್ನು ದಾನಿಯಿಂದ ತೆಗೆದ ನಂತರ ಅದನ್ನು ಇನ್ನೊಂದು ಆಪರೇಷನ್ ಥಿಯೇಟರ್ಗೆ ಶಿಫ್ಟ್ ಮಾಡಿ ಅಲ್ಲಿ ಸೈಮಲ್ಟೇನಿಯಸ್ ಆಗಿ ಆ ಕಿಡ್ನಿಯನ್ನು ಹಾಕಲಿಕ್ಕೆ ಆ ಜಾಗವನ್ನು ಮಾಡೋದಕ್ಕೆ ಆಪರೇಷನ್ ನಡೀತಾ ಇರುತ್ತೆ. ಆ ಕಿಡ್ನಿಯನ್ನು ಇನ್ನೊಂದು ಆಪರೇಷನ್ ಥಿಯೇಟರ್ಗೆ ನಾವು ತೆಗೆದುಕೊಂಡು ಹೋಗಿ ಆ ರಕ್ತನಾಳಗಳನ್ನು ಆ ರೆಸಿಪಿಯೆಂಟ್ ಕಿಡ್ನಿ ಹಾಕಿಸ್ಕೊಳ್ಳುವಂಥ ರೋಗಿಯ ರಕ್ತನಾಳಗಳಿಗೆ ಜೋಡಿಸಿ ಮತ್ತು ಮೂತ್ರದ ನಾಳವನ್ನು ಸಹ ಜೋಡಿಸಿ ಅದು ಕೆಲಸ ಮಾಡುತ್ತಾ ಏನು ಅಂತ ಇಮಿಡಿಯೇಟಾಗಿ ಚೆಕ್ ಮಾಡ್ಬೋದಾಗಿದೆ. ಕೆಲಸ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತಂದರೆ ಇಮಿಡಿಯೇಟಾಗಿ ಅದು ಯೂರಿನ್ ಪ್ರೊಡಕ್ಷನ್, ಮೂತ್ರದ ಹರಿವು ಶುರುವಾಗುತ್ತೆ. ಅದೇ ಪರ್ಫೆಕ್ಟ್ ಸೈನ್, ಕಿಡ್ನಿ ಹಾಕಿದ ನಂತರ ಚೆನ್ನಾಗಿ ಕೆಲಸ ಮಾಡ್ತಿದೆ ಅನ್ನೋದಕ್ಕೆ.